ಆತ್ಮೀಯ ವೀಕ್ಷಕರಿಗೆಲ್ಲ buy two sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆಯ ಜಾಗ ಮತ್ತು ಮನೆಯನ್ನ ನಿಮಗೆ ತೋರಿಸ್ತಾ ಇದ್ದೇವೆ. ಯಾರಾದರೂ investment ಮಾಡಬೇಕು ಅಥವಾ ಸ್ವಂತಕ್ಕೆ ಜಾಗ ಮತ್ತು ಮನೆಯನ್ನ ಖರೀದಿ ಮಾಡಬೇಕು ಅಂತ ಹುಡುಕ್ತಾ ಇದ್ದಂಥವರಿಗೆ ಈ ಒಂದು ಪ್ರಾಪರ್ಟಿ ತುಂಬಾನೇ ಚೆನ್ನಾಗಿದೆ. ಮನೆಯ ಮುಂಭಾಗದಲ್ಲಿ ಮೇನ್ ಗೇಟ್ ಸ್ಲೈಡಿಂಗ್ ಟೈಪಲ್ಲಿ ಇರ್ತದೆ. ಹಾಗೆಯೇ ಈ ಮನೆಯ ಸುತ್ತ ಕಂಪ್ಲೀಟ್ ಆಗಿ ಕಾಂಪೌಂಡ್ ವಾಲನ್ನು ನಾವು ನೋಡ್ತೇವೆ. ಈ ಮನೆ ನಾಲ್ಕು ಬೆಡ್ರೂಮ್ ಮತ್ತು ನಾಲ್ಕು ಬಾತ್ರೂಮ್ಗಳನ್ನು ಒಳಗೊಂಡಿರುವಂತಹ ಒಂದು ಸುಂದರ ಮನೆಯಾಗಿದ್ದು, ಮನೆಯ ಆವರಣದಲ್ಲಿ ನಾಲ್ಕಕ್ಕಿಂತ ಹೆಚ್ಚಿನ ಕಾರ್ ಪಾರ್ಕಿಂಗ್ ಮಾಡುವಂತಹ ವಿಶಾಲವಾದ ಜಾಗವನ್ನು ಕೂಡ ನಾವಿಲ್ಲಿ ನೋಡಬಹುದು. ಅಂಡ್ ಈ ಮನೆ ಹೊರಭಾಗದಿಂದ ಯಾವ ರೀತಿ ಎಲ್ಲ ಕಾಣಿಸ್ತದೆ ಅಂತೇಳಿ ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ತಾ ಹೋಗ್ತೇವೆ. ಹಾಗೆಯೇ ಇದೇ ವಿಡಿಯೋದಲ್ಲಿ ನಾವು ಮನೆಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಮಾಹಿತಿಯನ್ನು ಕೂಡ ನೀಡಿರ್ತೇವೆ. ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ಇನ್ನಷ್ಟು ಪ್ರಾಪರ್ಟಿಗಳನ್ನು ನೋಡಲು ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮನೆಯ ಬಗ್ಗೆ ನೋಡೋದಾದ್ರೆ ಒಟ್ಟು ಜಾಗ ಎರಡು ಕಾಲು ಎಕರೆ ಇರುವಂತದ್ದು. ಅಂದ್ರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ತೊಂಬತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತೈದು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಮತ್ತು ಈ ಮನೆಯನ್ನ ಎರಡು ಸಾವಿರದ ಒಂಬೈನೂರು ಸ್ಕ್ವೇರ್ ಫೀಟ್ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಲಾಗಿದ್ದು, ಈ ಮನೆ ಫೋರ್ ಬಿ ಎಚ್ ಕೆ ಮನೆಯಾಗಿರ್ತದೆ. ನೀರಿನ ವ್ಯವಸ್ಥೆ ಅಂತ ಅಂದ್ರೆ ಈ ಮನೆಯಲ್ಲಿ ಬಾವಿ ಇರ್ತದೆ. ಹಾಗೆ ನಿಮ್ಗೆ ಯಾವುದೇ ತರ ನೀರಿನ ಸಮಸ್ಯೆ ಇರೋದಿಲ್ಲ. ಓಕೆ, ಮನೆಯ ಹೊರಗೆಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡಿದ್ವಿ. ನೆಕ್ಸ್ಟ್ ಈಗ ಮನೆಯ ಮುಂಭಾಗದ ಸಿಟ್ಔಟ್ ನಿಮಗೆ ಈ ರೀತಿಯಲ್ಲಿ ಕಾಣಿಸ್ತದೆ. ಈ ಮನೆಯನ್ನ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಪ್ರಕಾರವಾಗಿಯೇ ಕಟ್ಟಿರುವಂತಹ ಮನೆ ಇದಾಗಿರ್ತದೆ. ಹಾಗೆ ಈ ಮನೆಯ ಮೇನ್ ಡೋರ್ ತುಂಬಾನೇ ಅಟ್ರಾಕ್ಟಿವ್ ಆಗಿದ್ದು, ಈ ಒಂದು ಡೋರನ್ನು ಕಂಪ್ಲೀಟ್ ಆಗಿ ಜಾಕ್ ಫ್ರೂಟ್ ವುಡನ್ನಿಂದ ಮಾಡಲ್ಪಟ್ಟಿರ್ತದೆ. ಮನೆಯ ಮುಖ್ಯ ದ್ವಾರ ಪೂರ್ವ ದಿಕ್ಕಿನಲ್ಲಿದ್ದು, ಈ ಮನೆಯ ಒಳಗೆ ಪ್ರವೇಶ ಆಗ್ತಾ ಇದ್ದಂತೆ ನಮಗೆ ಸುಂದರವಾದ ವಿಶಾಲವಾದಂತಹ ಹಾಲ್ ಈ ರೀತಿಯಲ್ಲಿ ಕಾಣಿಸ್ತದೆ. ಹಾಗೆ ಈ ಮನೆಯನ್ನ ಕನ್ಸ್ಟ್ರಕ್ಷನ್ ಮಾಡಿ ಕೇವಲ ಒಂದೂವರೆ ವರ್ಷ ಆಗಿರ್ತದೆ. ಈ ಒಂದು ಲಿವಿಂಗ್ ಏರಿಯಾದಲ್ಲಿ ನಾವು ಒಟ್ಟು ಮೂರು ವುಡನ್ ವಿಂಡೋಗಳನ್ನು ನೋಡ್ತೇವೆ. ಹಾಗೆಯೇ ಈ ವಿಂಡೋಗಳಲ್ಲಿ ಸ್ಟೀಲ್ ರೋಡ್ ಅನ್ನ ಬಳಸಿರೋದು ಕೂಡ ನಾವಿಲ್ಲಿ ಗಮನಿಸಬಹುದು. ಹಾಗೆಯೇ ಇಲ್ಲಿ ಮೂರು ವಿಂಡೋಗಳಿರೋದ್ರಿಂದ ತುಂಬಾನೇ ಚೆನ್ನಾಗಿ ಗಾಳಿ ಬೆಳಕು ಕೂಡ ಮನೆಗೆ ಬರ್ತದೆ.
ಹಾಗೆಯೇ ಈ ಮನೆಯ ಒಳಗೆ ಯಾವ ರೀತಿ ಎಲ್ಲ ಇಂಟೀರಿಯರ್ ವರ್ಕ್ ಮಾಡಿಸಿದ್ದಾರೆ ಅಂತೇಳಿ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರ್ಬೋದು. ಸಿಂಪ್ಲಿ ಬ್ಯೂಟಿಫುಲ್ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿ ಈ ಒಂದು ಇಂಟೀರಿಯರ್ ವರ್ಕ್ ಅನ್ನು ಕೂಡ ಫಿನಿಶ್ ಮಾಡಿದ್ದಾರೆ. ಹಾಗೆಯೇ ಲಿವಿಂಗ್ ಏರಿಯಾದಿಂದ ಲೆಫ್ಟ್ ಸೈಡ್ಗೆ ನಮಗೆ ಈ ರೀತಿ ವುಡನ್ ಆರ್ಚ್ ಕಾಣಿಸ್ತದೆ. ಈ ಒಂದು ವುಡನ್ ಆರ್ಚ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಇಲ್ಲಿ ಇನ್ಸೈಡ್ ಅಲ್ಲೇನೆ ಸ್ಟೇರ್ ಕೇಸ್ ಕೊಟ್ಟಿದ್ದಾರೆ. ಸೊ ಮೇಲ್ಗಡೆ ಬೆಡ್ರೂಮ್ಗೆ ಹಾಗೆ ಟೆರೆಸ್ಗೆ ಇಲ್ಲಿ ಕನೆಕ್ಟ್ ಆಗ್ತದೆ. ಅಂಡ್ ಈ ಮನೆಯ ಒಳಗಡೆ ನಾವು ಪೇಂಟಿಂಗ್ ವರ್ಕ್ ಅಂತ ನೋಡೋದಾದ್ರೆ ತುಂಬಾನೇ ಕೂಲ್ ಅಂಡ್ ಕಾಮ್ ಆಗಿರುವಂತಹ ಪೇಂಟಿಂಗ್ ಕಲರ್ ಅನ್ನ ಯೂಸ್ ಮಾಡಿದ್ದಾರೆ. ನೆಕ್ಸ್ಟ್ ದೇವರ ಮನೆ ಅಂತ ನೋಡೋದಾದ್ರೆ ಈ ಒಂದು ವುಡನ್ ಆರ್ಚ್ನ ಎಡಭಾಗದಲ್ಲಿ ಕಾಣಿಸ್ತದೆ. ಹಾಗೇನೆ ಈ ಒಂದು ಪೂಜಾ ರೂಮ್ನ ಡೋರ್ ಅನ್ನು ಕೂಡ ಜಾಕ್ಫ್ರೂಟ್ ವುಡನ್ ಇಂದ ಮಾಡಲಾಗಿರ್ತದೆ. ಪೂಜಾ ರೂಮ್ನ ಬಲಭಾಗದಲ್ಲಿ ಅಡುಗೆ ಮನೆ ಇರ್ತದೆ. ಈ ಕಿಚನ್ ನ ಕೌಂಟರ್ ಟಾಪ್ ಕಂಪ್ಲೀಟ್ ಆಗಿ ಗ್ರಾನೈಟ್ ಇಂದ ಫಿನಿಶ್ ಮಾಡಲಾಗಿದ್ದು ಬಣ್ಣ ಕೂಡ ವಿಶೇಷವಾಗಿರ್ತದೆ. ಹಾಗೇನೆ ಈ ಕಿಚನ್ ವಾಲ್ ಕಂಪ್ಲೀಟ್ ಆಗಿ ಟೈಲ್ಸ್ ನಿಂದ ಫಿನಿಶ್ ಮಾಡಲಾಗಿರ್ತದೆ. ಅದರ ಜೊತೆಗೆ ಇಲ್ಲಿ ಒಂದು ಎಕ್ಸ್ಟ್ರಾ ವಾಲ್ ರ್ಯಾಕ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಗ್ರಾಸರಿ ಬಾಕ್ಸ್ ಗಳನ್ನು ಕೂಡ ಈಸಿಯಾಗಿ ಆರ್ಗನೈಸ್ ಮಾಡ್ಕೊಳ್ಬಹುದು. ಈ ಮನೆಯಲ್ಲಿ ಒಟ್ಟು ನಾಲ್ಕು ಬೆಡ್ರೂಮ್ಗಳಿದ್ದು ಎರಡು ಬೆಡ್ರೂಮ್ಗಳು ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ಗಳಾಗಿದ್ದರೆ ಇನ್ನ ಎರಡು ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿರ್ತದೆ. ಸೊ ಈಗ ನೀವೇನ್ ನೋಡ್ತಾ ಇದ್ದೀರಾ, ಈ ಒಂದು ಬೆಡ್ರೂಮ್ ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿದ್ದು ಬೆಡ್ರೂಮ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. First bedroom and attached washroom ಯಾವ ರೀತಿ ಇದೆ ಅಂತೇಳಿ ನೋಡಿದ್ವಿ. ಅಂಡ್ ಈಗ ಸೆಕೆಂಡ್ ಕಾಮನ್ ಬೆಡ್ರೂಮ್ ಹಾಗೆಯೇ ಜನರಲ್ ವಾಶ್ರೂಮ್ ಯಾವ ರೀತಿ ಇದೆ ಅಂತೇಳಿ ತೋರಿಸ್ತಾ ಇದ್ದೇವೆ. ಈ ಒಂದು ವಾಶ್ರೂಮ್ ಕೂಡ ನಿಮ್ಗೆ ಆಲ್ಮೋಸ್ಟ್ ಸೇಮ್ ಇರ್ತದೆ. ಹಾಗೆಯೇ ಇದು ಕೂಡ ಇಂಡಿಯನ್ ಕಮೋಡ್ ಇರುವಂತಹ ವಾಶ್ರೂಮ್ ಆಗಿರ್ತದೆ. ಈ ಜಾಗ ಪುರಸಭಾ ವ್ಯಾಪ್ತಿಗೆ ಬರೋದ್ರಿಂದ ಸಪೋಸ್ ನೀವು ಯಾರಾದರೂ ಈ ಒಂದು ಮನೆಯನ್ನ ಪರ್ಚೇಸ್ ಮಾಡ್ತೀರಾ ಅಂತಂದ್ರೆ ಫ್ಯೂಚರಲ್ಲಿ ಕೂಡ ಈ ಒಂದು ಪ್ರಾಪರ್ಟಿಗೆ ಒಂದು ಒಳ್ಳೆಯ ವ್ಯಾಲ್ಯೂ ಬರುವಂತಹ ಚಾನ್ಸಸ್ ಇರ್ತದೆ. ಓಕೆ, ನಾವು ಗ್ರೌಂಡ್ ಫ್ಲೋರಲ್ಲಿ ಎರಡು ಬೆಡ್ರೂಮ್ ಹಾಗೆ ಎರಡು ಬಾತ್ರೂಮ್, ಲಿವಿಂಗ್ ಏರಿಯಾ, ಪೂಜಾ ರೂಮ್, ಕಿಚನ್ ಎಲ್ಲ ನೋಡಿದ್ದಾಯ್ತು. ನೆಕ್ಸ್ಟ್ ಈಗ ಫಸ್ಟ್ ಫ್ಲೋರಲ್ಲಿ ಯಾವ ರೀತಿ ಎಲ್ಲ ಇದೆ ಅಂತೇಳಿ ನೋಡೋಣ ಬನ್ನಿ. ಈ ಮನೆಯ ಬಗ್ಗೆ ಹೇಳೋದಾದ್ರೆ ಬಹಳ ಅಚ್ಚುಕಟ್ಟಾಗಿ ತುಂಬಾ ಕ್ಲೀನ್ ಆಗಿ ಮನೆಯನ್ನ ಮೇಂಟೈನ್ ಮಾಡಿದ್ದಾರೆ. ಈ ಮನೆಯಲ್ಲಿ ಕಿಚನ್ ಕೌಂಟರ್ ಟಾಪ್ ಆಗಿರ್ಬೋದು, ಹಾಗೇನೆ ಇನ್ಸೈಡ್ ಸ್ಟೇರ್ ಕೇಸ್ನ ಒಂದು ಸ್ಟೆಪ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಗ್ರಾನೈಟ್ ಇಂದ ಫಿನಿಶ್ ಮಾಡಿರೋದು ನಾವಿಲ್ಲಿ ಗಮನಿಸಬಹುದು. ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗ್ತಾ ಇದ್ದಂತೆ ಹೇಗೆ ನಾವು ಎರಡು ಬೆಡ್ರೂಮ್ ಮತ್ತು ಎರಡು ಬಾತ್ರೂಮ್ಗಳನ್ನು ನೋಡ್ತೇವೆ. ಹಾಗೇನೆ ಇಲ್ಲಿ ಒಂದು ಬಾಲ್ಕನಿಯನ್ನು ಕೂಡ ಮಾಡಿದ್ದಾರೆ. ಸೊ ಈ ಒಂದು ಬಾಲ್ಕನಿಯಲ್ಲಿ ನಿಂತರೆ ನಿಮಗೆ ಮನೆಯ ಹೊರಭಾಗದ ಕಂಪ್ಲೀಟ್ ವ್ಯೂ ಕಾಣಿಸ್ತದೆ. ಓಕೆ, ನಾವು ಗ್ರೌಂಡ್ ಫ್ಲೋರ್ ಅಲ್ಲಿ ಇರುವಂತಹ ಎರಡು ಬೆಡ್ರೂಮ್ಗಳನ್ನ ಈಗಾಗಲೇ ನೋಡಿದ್ದಾಯ್ತು. ನೆಕ್ಸ್ಟ್ ಈಗ ಫಸ್ಟ್ ಫ್ಲೋರ್ ಅಲ್ಲಿ ಇರುವಂತಹ ಥರ್ಡ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ತೋರಿಸ್ತಾ ಇದ್ದೇವೆ.
ಈ ಮನೆಯಲ್ಲಿರುವ ನಾಲ್ಕು ವಾಶ್ರೂಮ್ಗಳಲ್ಲಿ ನಾವು as usual modern tiles, shower, wash basin, ventilator window, hot water connection ಪ್ರತಿಯೊಂದನ್ನು ನೋಡ್ತೇವೆ. ಫೈನಲಿ ಈ ಮನೆಯ ಬಗ್ಗೆ ಹೇಳೋದಾದರೆ, ಕೇವಲ ಒಂದೂವರೆ ವರ್ಷದ independent four B H K duplex ಮನೆ ಇದಾಗಿದ್ದು, ತುಂಬಾನೇ ಒಳ್ಳೆಯ ಲೊಕೇಶನ್ ಅಲ್ಲಿ ಈ ಮನೆ ಇರ್ತದೆ. ನೆಕ್ಸ್ಟ್ ನಾವು ಬಾಲ್ಕನಿಗೆ ಎಂಟ್ರಿ ಆದರೆ ನಮಗೆ ಕಂಪ್ಲೀಟ್ ಆಗಿ ಇಲ್ಲಿ ಶೀಟ್ ರೂಫಿಂಗ್ ಮಾಡಿರೋದು ಕೂಡ ನಾವು ನೋಡಬಹುದು. ಹಾಗೇನೆ ಸರೌಂಡಿಂಗ್ ವ್ಯೂ ಈ ಟೈಪಲ್ಲಿ ನಿಮಗೆ ಕಾಣಿಸ್ತದೆ. ಮನೆಯೆಲ್ಲ ನೋಡಿದಾದ್ಮೇಲೆ ನೆಕ್ಸ್ಟ್ ಜಾಗ ಯಾವ ರೀತಿ ಇದೆ ಅಂತೇಳಿ ತೋರಿಸ್ತಾ ಇದ್ದೇವೆ. ಇಲ್ಲಿ ಒಟ್ಟು ಐನೂರ ಹತ್ತು ಅಡಿಕೆ ಮರ ಹಾಗೆ ಇಪ್ಪತ್ತೆಂಟು ತೆಂಗಿನ ಮರ, ಬಾವಿ ಎಲ್ಲವನ್ನು ಕೂಡ ನಾವು ನೋಡಬಹುದು. ಡೆಫಿನೆಟ್ಲಿ ಪ್ರತಿಯೊಬ್ಬರು ಕೂಡ ಮನೆ ಮತ್ತು ಜಾಗವನ್ನು ಖರೀದಿ ಮಾಡಬೇಕು ಅಂತೇಳಿ ಯೋಚಿಸ್ತಾ ಇರ್ತಾರೆ. ಹಾಗೆಯೇ ಒಂದಷ್ಟು ತೆಂಗಿನ ಮರ, ಅಡಿಕೆ ಮರ ಎಲ್ಲ ಬೆಳೆಸಬೇಕು ಅಂತ ಕೂಡ ನಿಮಗೆ ಆಸೆ ಇರ್ತದೆ. ಸೊ ಈ ಥರ ಒಂದು ಆಸೆ ಎಲ್ಲ ಇರುವಂಥವ್ರಿಗೆ ಈ ಒಂದು ಪ್ರಾಪರ್ಟಿ ನಿಜವಾಗ್ಲೂ ಸೂಟೇಬಲ್ ಆಗಿದೆ. Because ನಿಮಗೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಅಡಿಕೆ, ತೆಂಗು, ಬಾಳೆ ಎಲ್ಲ ಕೂಡ ಇಲ್ಲಿ ಆಲ್ರೆಡಿ ಅವರು ಬೆಳೆಸಿದ್ದಾರೆ. ಸೊ ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ಮನೆ ಮತ್ತು ಜಾಗವನ್ನು ಖರೀದಿ ಮಾಡಿ ನಮ್ಮ ಜೀವನವನ್ನು ನೆಮ್ಮದಿಯಾಗಿ ಅಲ್ಲಿ ಖುಷಿ ಖುಷಿಯಾಗಿ ಕಳಿಬೇಕು ಅಂತ ಯಾರೆಲ್ಲ ಯೋಚಿಸ್ತಾರ ಅಂಥವ್ರಿಗೆ ಈ ಒಂದು ಆಸ್ತಿ ಸೂಕ್ತವಾಗಿದೆ. ಎನಿವೇಸ್, ಈ ಒಂದು ಪ್ರಾಪರ್ಟಿ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದ್ರೆ moodbidre ಬಂಟ್ವಾಳ ಮೇನ್ ರೋಡ್, moodbidri ಯಿಂದ ಕೇವಲ ಆರು ಕಿಲೋಮೀಟರ್, ಬಿರಾವುಯಿಂದ ಕೇವಲ ಎರಡು ಕಿಲೋಮೀಟರ್, ನಿಯರ್ ಕರಿಂಜೆಯಲ್ಲಿ ಈ ಪ್ರಾಪರ್ಟಿ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದ್ರೆ ಓನರ್ ಅವರು ಒಂದೂವರೆ ಕೋಟಿ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಪ್ರಾಪರ್ಟಿಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ನಾವು ಡಿಸ್ಪ್ಲೇ ಮೇಲೆ ಡೈರೆಕ್ಟ್ ಓನರ್ ನಂಬರನ್ನು ಮೆನ್ಷನ್ ಮಾಡಿದ್ದೇವೆ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಡೈರೆಕ್ಟ್ ಓನರ್ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಸರ್ಕಲ್ನವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. Because ಈ ಒಂದು ಲೊಕೇಶನಲ್ಲಿ ಯಾರಾದರೂ ಪ್ರಾಪರ್ಟಿಯನ್ನು ಸರ್ಚ್ ಮಾಡ್ತಾ ಇದ್ರೆ ಅವರಿಗೆ ಕೂಡ ತುಂಬ ಹೆಲ್ಪ್ ಆಗ್ತದೆ. ಮತ್ತೆ ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಪ್ರಾಪರ್ಟಿಗಳನ್ನು ನೀವು ನೋಡಬೇಕು ಅಂತಂದ್ರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.